ಸಾರ್ವಜನಿಕ ಸಹಿ ಸಂಗ್ರಹಣೆ ಮೂಲಕ ಮತದಾನ ಜಾಗೃತಿ ಕಾರ್ಯಕ್ರಮ. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ತಾಲೂಕು ಸ್ವೀಪ್ ಸಮಿತಿ ಭಟ್ಕಳ್ ಇದರ ಸಹಯೋಗದಲ್ಲಿ ಭಟ್ಕಳ ತಾಲೂಕಿನ ಶಿರಾಲಿ ಗ್ರಾಮ ಪಂಚಾಯತ್ ಶಿರಾಲಿ ಬಜಾರಿನಲ್ಲಿ ಸಾರ್ವಜನಿಕ ಸಹಿ ಸಂಗ್ರಹಣೆ ಮೂಲಕ ಮತದಾನ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಸದರ ಕಾರ್ಯಕ್ರಮದಲ್ಲಿ ಮಾನ್ಯ ಸಹಾಯಕ ಆಯುಕ್ತರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಶೀಲ್ದಾರರು, ತಾಲೂಕಾ ಪಂಚಾಯತ್ ಸಹಾಯಕ ಲೆಕ್ಕಾಧಿಕಾರಿ ಹಾಗೂ ವ್ಯವಸ್ಥಾಪಕರು, ಶಿರಾಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮ ಆಯೋಜಿಸಿದರು.
ಮತದಾನ ಜಾಗೃತಿ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.
ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿಗಾಗಿ ಸಹಿ ಸಂಗ್ರಹ ಅಭಿಯಾನವನ್ನು ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಶಿರಾಳಿಯಲ್ಲಿ ಉದ್ಘಾಟಿಸಿದರು.
ಈ ಒಂದು ಅದ್ಭುತವಾದ ಆಲೋಚನೆ ಆ, ಈ ಒಂದು ಸಹಿ ಸಂಗ್ರಹ ಸಹಿ ಸಂಗ್ರಹಣಾ ಅಭಿಯಾನ ಅಂತ ಒಂದು ಆ, ಮಾಡ್ತಿರೋದು ಇನ್ನ ಹೆಚ್ಚು ಜನ ಮತದಾನ ಜಾಗೃತಿ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಒಂದು ಅದ್ಭುತವಾದ ಆಲೋಚನೆ, ಆ, ಈ ಒಂದು ಸಹಿ ಸಂಗ್ರಹ ಇದು ಸಹಿ ಸಂಗ್ರಹಣಾ ಅಭಿಯಾನ ಅಂತ ಒಂದು ಆ, ಮಾಡ್ತಿರೋದು ಇನ್ನ ಹೆಚ್ಚು ಜನಕ್ಕೆ ಅದು ತಲುಪುತ್ತೆ ಅಂತ ನಾನು ಭಾವಿಸ್ತೀನಿ. ಆ, ಒಂದಿಬ್ರು ಮಾತಾಡ್ಬೇಕು. ವೋಟರ್ಸ್ ಕಡೆಯಿಂದ ನಾನು ಮಾತಾಡ್ತೀನಿ. ಓಟ್ ಯಾವತ್ತು ಅಂತ ಗೊತ್ತಿದ್ಯಾ ನಿಮ್ಗೆ?
ಮೇ ಏಳು ಇಲೆಕ್ಷನ್ ಇದೆ. ಎಲ್ಲರೂ ಬಂದು ಮತದಾನ ಮಾಡಿ. ಮತದಾನ ನಮ್ಮ ಹಕ್ಕು.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಡಿ ಮೊಗೇರ್, ತಹಶೀಲ್ದಾರರಾದ ನಾಗರಾಜ್ ನಾಯ್ಕಡ್, ರಾಜೇಶ್ ಮಹಾಲೆ, ಪಿಡಿಒ ನಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು.